shalinirajneesh ಅವರ ಬಗ್ಗೆ ಇಂಥ ಮಾತು ನೀವು ಆಡ್ತೀರಿ ಅಂತ ಆದ್ರೆ ನಿಮ್ಮ ತಾಯಿಯ ಬಗ್ಗೆ, ನಿಮ್ಮ ಹೆಂಡತಿಯ ಬಗ್ಗೆ, ನಿಮ್ಮ ಸಹೋದರಿಯರ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆಯೂ ಕೂಡ ನಿಮಗೆ ಇಂಥದೇ ನೀಚ ಬುದ್ಧಿ ಇದೆ ಅನ್ನೋದನ್ನ ಸಮಾಜ ಭಾವಿಸಬೇಕಾಗತ್ತೆ. MLC ಆದ ತಕ್ಷಣ ನನಗೆ ಇಡೀಯದಾದಂಥ ಒಂದು ಸಾರ್ವಜನಿಕ ಜೀವನದಲ್ಲಿ ಕಿರೀಟಪ್ರಾಯವಾದಂಥ ವ್ಯಕ್ತಿತ್ವ ಅಂತ ಅವರೇ ಭಾವಿಸಿದ್ರೆ ಕೊನೆಗೆ ಅವ್ರು ಬೀಳೋದು ಹಳ್ಳಕ್ಕೆ. ನಿಮಗೆ ಓಡೋಗೋವನನ್ನು ಹರ್ಕೊಂಡಷ್ಟು ಬಂತು ಅಂತ ಈ Congress ಸರ್ಕಾರವನ್ನ ಪ್ರತಿಭಟಿಸಬೇಕು ಅಂತ ಪ್ರತಿಭಟಿಸ್ತೀರಿ, ವಿರೋಧಿಸಬೇಕು ಅಂತ ವಿರೋಧಿಸ್ತೀರಿ, ಒಳಗಡೆಯ ಆಟ ಬೇರೆಯೇ. ನಿಮ್ಮ ಈ ದುಷ್ಟ ಸಂಸ್ಕೃತಿಯನ್ನ, ಈ ನೀಚ ಸಂಸ್ಕೃತಿಯನ್ನ, ಈ ಹೇಸಿಗೆ ಸಂಸ್ಕೃತಿಯನ್ನ, ನಿಮ್ಮ ಈ ನೀಚ ನಾಲಿಗೆಯ ಸಂಸ್ಕೃತಿಯನ್ನ BJP ಸಂಸ್ಕೃತಿ ಅಂತ ನಾವು ಭಾವಿಸಬೇಕೇನು? BJP ಅಂತ ಪಕ್ಷದ ಒಬ್ಬ MLC ಈ ತರ ಮಾತಾಡುವ ಮೂಲಕ ಬಿಜೆಪಿಯ ಇಡೀ ಪಕ್ಷದ ಚಹರೆಗೆ ಮಸಿಯನ್ನ ಬಳಿದುವ ಕೆಲಸವನ್ನ ಅವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಒಪ್ಕೋಬೇಕಾಗತ್ತೆ ಅಂತ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ರಾಜಕಾರಣಿಗಳು ಅಥವಾ ವಿಧಾನಸೌಧದ ಮೆಟ್ಟಿಲು ಹತ್ತಿದ ಕ್ಷಣಕ್ಕೆ ಸಾರ್ವಜನಿಕ ವೇದಿಕೆಯಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಯಾವ ರೀತಿಯನ್ನೂ ಮಾತಾಡಬಹುದು ಅನ್ನುವಂಥ ಲೈಸೆನ್ಸ್ ಇದೆ ಅಂತ ಭಾವಿಸಿದರೆ ಅದರಂಥ ಮುಟ್ಟಾಳತನ ಇನ್ನೊಂದಿರಲಿಕ್ಕೆ ಸಾಧ್ಯ ಇಲ್ಲ. ವೈಯಕ್ತಿಕ ಜೀವನದ ಅಂಗ ಆಕಾರಗಳನ್ನು ಮೀರಿ ಸಾರ್ವಜನಿಕ ಜೀವನಕ್ಕೆ ಅಡಿಯಿಟ್ಟಾಗ ಅಲ್ಲಿ ಅದರದೇ ಆದಂಥ ಒಂದು ಸಾಂಸ್ಕೃತಿಕ ಆವರಣ, ಒಂದು ಸಭ್ಯವಾದಂಥ ವರ್ತನೆಯ ಪರ್ಯಾವರಣ, ತಮ್ಮದೇ ಆದಂಥ ವ್ಯಕ್ತಿತ್ವದ ಘನತೆ, ಗೌರವ, ಅದರ ಜೊತೆಗೆ ಸರ್ಕಾರದ ಒಂದು ಪ್ರಾತಿನಿಧಿಕ ಸಾಂವಿಧಾನಿಕ ಹುದ್ದೆಯಲ್ಲಿದ್ದಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸಾರ್ವಜನಿಕ ಜೀವನದ ಶುದ್ಧತೆ, ಶುಭ್ರತೆ ಮತ್ತು ಸಂಸ್ಕೃತಿಯನ್ನು, ಆ ಚೌಕಟ್ಟನ್ನು ಕಾದುಕೊಳ್ಳಬೇಕಾದದ್ದು ಪ್ರಾಥಮಿಕವಾದಂಥ ಒಂದು ಜ್ಞಾನ, ಅರಿವು ಮತ್ತು ಕರ್ತವ್ಯ. ಆದರೆ ದೌರ್ಭಾಗ್ಯದ ವಿಚಾರ ಏನು ಅಂತಂದರೆ, ಪಕ್ಷಾತೀತವಾಗಿ ನಮ್ಮ ಇವತ್ತಿನ ರಾಜಕಾರಣ ಯಾವ ಮಟ್ಟದಲ್ಲಿ ಬಂದು ನಿಂತಿದೆ ಅಂತಾದರೆ, ಯಾರ ಬಗ್ಗೆ ಏನನ್ನೂ ಎಲ್ಲಿಯೂ ಹೇಗೂ ಮಾತಾಡಬಹುದು, ಆ ಮಾತನ್ನು ನಾನು ದಕ್ಕಿಸಿಕೊಳ್ಳಬಹುದು, ಮತ್ತೆ ಆ ಮಾತಿನ ಪರಿಣಾಮವನ್ನು ಸಾರ್ವಜನಿಕವಾಗಿ ಎದುರಿಸಬಹುದು ಅನ್ನುವಂಥ ಭಂಡತನ ನಿರ್ಲಜ್ಜತನ, ತನ್ನ ವ್ಯಕ್ತಿತ್ವದ ಬಗ್ಗೆ ತನಗೇ ಇರುವಂಥ ನಿರ್ಲಕ್ಷ್ಯ ಮತ್ತು ಸಭ್ಯತೆಯ ಎಲ್ಲ ಗಡಿಗಳನ್ನು ಮೀರಿ ತಾನು ತನ್ನ ವ್ಯಕ್ತಿತ್ವ ಮತ್ತು ತಾನು ಪ್ರತಿನಿಧಿಸುವ ಒಂದು ರಾಜಕೀಯ ಸ್ಥಾನ ಮಾನ ಗೌರವವನ್ನು ಕೂಡ ಹರಾಜು ಹಾಕಿಕೊಳ್ಳುವುದು ಹೇಗೆ ಅನ್ನುವುದಕ್ಕೆ ವರ್ತಮಾನದಲ್ಲಿ ಕರ್ನಾಟಕದಲ್ಲಿ ಯಾರಾದರೂ ಸಾಕ್ಷಿ ಅಂತಿದ್ರೆ MLC Ravikumar. ವಿಧಾನಸೌಧದ ಒಳಗಡೆನೆ ನಿಂಬಾಳ್ಕರ್ ಅವರ ಬಗ್ಗೆ ಯಾವ ರೀತಿಯ ಮಾತನ್ನು ಆಡಿದರು, ಯಾವ ಪದವನ್ನು ಬಳಸಿದರು, ಅದರ ಪರಿಣಾಮ ಏನಾಯಿತು, ಆಮೇಲೆ ಅದು ಎಂಥ ಒಂದು ಗೊಂದಲಕ್ಕೆ, ನಾಚಿಕೆಗೇಡಿತನಕ್ಕೆ ಈಡಾಯಿತು ಅನ್ನೋದನ್ನು CT ರವಿಯವರ ಪ್ರಕರಣದಲ್ಲಿ ನಾವು ಗಮನಿಸಿದ್ದೇವೆ. ಕೊನೆಗೆ ಅದರ ತನಿಖೆಯ ಆ ದಾರಿ, ಆ ತನಿಖೆಯ ಮಾಡಿದಂಥ ರೀತಿ, ಆಮೇಲೆ ಈಗ ಅದು ಪರ್ಯವಸಾನಗೊಂಡಂಥ ಪ್ರಕರಣ, ಅವನ್ನೆಲ್ಲ ನೋಡಿದರೆ ಯಾವ ರಾಜಕಾರಣಿ ಯಾವ ರೀತಿಯಲ್ಲಿ ಮಾತಾಡಿದರೂ ಅದೊಂದು ಪಕ್ಷೀಯವಾದಂಥ ಹೊಯ್ಕೈಗೆ ಮಾತು ಮತ್ತು ಪ್ರತಿಕ್ರಿಯೆಗೆ ಆಹಾರವಾಗಿ ಆ ಕ್ಷಣದಲ್ಲಿ ಒಂದಿಷ್ಟು ಸುದ್ದಿ ಮಾಡಿ ಮತ್ತೆ ಕೊನೆಗೆ ಅವರು ಒಳಗೊಳಗನೆ ಅದನ್ನು ಪರಿಹರಿಸಿಕೊಂಡು ನಾನು ನಿನಗಿದ್ದರೆ ನೀ ನನಗೆ ಅನ್ನುವಂಥ ಒಂದು ಲೇವಾದೇವಿಯಲ್ಲಿ ರಾಜಕೀಯ ಕರ್ನಾಟಕದಲ್ಲಿ ನಡೀತಾ ಇದೆ ಅನ್ನೋದಕ್ಕೆ CT Ravi ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣ ಇವತ್ತು ನಮಗೆ ಸಾಕ್ಷಿಯಾಗಿ ನಿಂತಿದೆ. ಆದರೆ MLC Ravikumar ಅವರು ತಾನು MLC ಆಗಿ ಇಂಥ ಮಾತುಗಳ ಮೂಲಕವೇ ಜನರ ಗಮನವನ್ನು ಸೆಳೆದದ್ದೋ ಅಥವಾ ಜನರಿಂದ ಉಗಿಸಿಕೊಂಡದ್ದೋ ಬಿಟ್ಟರೆ ತಥಾಕಥಿತವಾಗಿ ರಾಜ್ಯದ ಹಿತ, ಜನರ ಹಿತ, ಜನಮುಖಿ, ಸಮಾಜಮುಖಿಯಾಗಿ ಏನನ್ನ ಮಾಡಿದ್ದಾರೆ, ಯಾವ ಪ್ರಕರಣವನ್ನು ಒಂದು ಆತ್ಯಂತಿಕವಾದ ನೆಲೆಗೆ ಮುಟ್ಟಿಸಿದ್ದಾರೆ, ಅಥವಾ ಒಂದು ವಿರೋಧ ಪಕ್ಷದ ಒಬ್ಬ ನಿರ್ದಿಷ್ಟ ನಾಯಕನಾಗಿ ಯಾವ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಅಂತ ನೋಡಿದರೆ ಅದು ನಮಗೆ ಶೂನ್ಯ ಸಂಪಾದನೆಯಾಗಿ ಕಾಣುತ್ತೆ. ಇತ್ತೀಚೆಗೆ ಕಲಬುರಗಿಯ DC, ಮಹಿಳಾ DCಯ ಬಗ್ಗೆ ಅತ್ಯಂತ ಅವಹೇಳನಕಾರಿಯಾದಂಥ ಮಾತನ್ನು ಆಡಿದರು. ಅವರೇನು ಪಾಕಿಸ್ತಾನಕ್ಕೆ ಕೆಲಸ ಮಾಡ್ತಾರೋ, ಪಾಕಿಸ್ತಾನದಲ್ಲಿದ್ದಾರೋ ಅನ್ನುವ ಮಾತನ್ನು ಕೇಳಿದರು. ಆಮೇಲೆ ಅದು FIR ಆಯಿತು, ಕೋರ್ಟ್ಗೋಯ್ತು, ಆ ಮೂಲಕ ಕ್ಷಮೆಯನ್ನು ಕೇಳಿದರು. ಪ್ರಾಯಶಃ ರವಿಕುಮಾರ್ ಈ ಪ್ರಕರಣ, ಈ ಕ್ಷಮೆ ಕೇಳಿದ ಪ್ರಕರಣ ಅವರ ನಾಲಿಗೆಯ ಸಂಸ್ಕೃತಿಯನ್ನು, ನಡವಳಿಕೆಯನ್ನು ಒಂದು ತಿದ್ದುಕೊಳ್ಳುವಂಥ ಸಂದರ್ಭಕ್ಕೆ ಮುಂದೆ ಮಾಡುತ್ತೆ ಅಂತ ನಾವು ಭಾವಿಸಿದ್ದೆವು. ಆದರೆ ನಾಯಿಯ ಬಾಲ ಡೊಂಕು.
ಅವರ ನಾಲಿಗೆಯ ಸಂಸ್ಕೃತಿಯೇ ಅದು ಮೂಲ ಅಂತ ಆದರೆ ಅದು ಬದಲಾಗುವುದು ಹೇಗೆ? ಹುಟ್ಟುಗುಣ ಘಟ್ಟ ಹತ್ತಿದ್ರೂ ಬಿಡುವುದಿಲ್ಲ ಅಂತಾರೆ. ಅಂಥ ಒಂದು ಪೈಕಿ ಈ ರವಿಕುಮಾರ್ MLC ಆದ ತಕ್ಷಣ ನನಗೆ ಇಡೀಯದಾದಂಥ ಒಂದು ಸಾರ್ವಜನಿಕ ಜೀವನದಲ್ಲಿ ಕಿರೀಟಪ್ರಾಯವಾದಂಥ ವ್ಯಕ್ತಿತ್ವ ಅಂತ ಅವರೇ ಭಾವಿಸಿದರೆ ಕೊನೆಗೆ ಅವರು ಬೀಳುವುದು ಹಳ್ಳಕ್ಕೆ. ಯಾವ ಸ್ಥಳದಲ್ಲಿ ನಿಂತು ಏನನ್ನ ಮಾತಾಡಬೇಕು, ಏನನ್ನು ಮಾತಾಡಬಾರದು ಅನ್ನುವ ಗಡಿಗಳನ್ನು ಮೀರಿದ್ದಾರೆ. ಮತ್ತು ಈ ರಾಜ್ಯದ ಅಂತಲ್ಲ, ಒಟ್ಟು ಸ್ತ್ರೀ ಸಂಸ್ಕೃತಿಯ ಬಗ್ಗೆ ಅವರಿಗೆ ಇರುವಂಥ ಒಂದು ಕೀಳರಿಮೆ, ಅವರಿಗಿರುವಂಥ ಒಂದು ಭಾವ, ಅವರಿಗಿರಬಹುದಾದಂಥ ಒಂದು ಪ್ರವೃತ್ತಿ ಅದು ಅವರ ಮಾತಿನಲ್ಲಿ ವ್ಯಕ್ತವಾಗಿದೆ. ಅದು ಗಾಂಧಿಯ ಪ್ರತಿಮೆ ಎದುರು ವಿಧಾನಸೌಧದ ಆವರಣದಲ್ಲಿ ಛಲವಾದಿ ನಾರಾಯಣಸ್ವಾಮಿಯವರ ನೇತೃತ್ವದಲ್ಲಿ ಸರ್ಕಾರದ ಭ್ರಷ್ಟಾಚಾರವನ್ನು ಪ್ರತಿಭಟಿಸುವಂಥ ಒಂದು ಸಂದರ್ಭದಲ್ಲಿ ಈ ಮಾತು ಹೊರಳಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ shalinirajneesh ಅವರ ಬಗ್ಗೆ ಬಹುಶಃ ಯಾರೂ ನುಡಿಯಬಾರದ, ಯಾರೂ ನಿರೀಕ್ಷಿಸಲು ಸಾಧ್ಯವಿಲ್ಲದ ಒಂದು ಅತ್ಯಂತ ಹೇಸಿಗೆಯ ಮಾತನ್ನ ಅವರ ಹೇಸಿಗೆಯ ವ್ಯಕ್ತಿತ್ವಕ್ಕೆ ಪ್ರಾತಿನಿಧಿಕವಾಗಿ ರವಿಕುಮಾರ್ ಮಾತಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ನನ್ನ ಮಾತು ನನ್ನ ವ್ಯಕ್ತಿತ್ವವನ್ನು ಪ್ರತಿನಿಧಿಸ್ತದೆ, ನನ್ನ ಮಾತು ನನ್ನ ನಾಲಿಗೆ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತದೆ, ನನ್ನ ಮಾತು ನನ್ನ ಒಟ್ಟು ರುಚಿ, ಅಭಿರುಚಿ ಮತ್ತು ನನ್ನ ಒಳಗಿನ ಒಂದು ಅವ್ಯಕ್ತ ಸಂಸ್ಕೃತಿ ಅಂತೇನಿದೆಯಲ್ಲ ಅದನ್ನು ಸ್ಪಷ್ಟವಾಗಿ ಅದು ಚಿತ್ರಿಸ್ತದೆ. ಇವತ್ತು shalinirajneesh ಅವರ ಹೆಣ್ಣುತನದ ಬಗ್ಗೆ, ಅವರೊಬ್ಬರು ಹೆಣ್ಣು ಅನ್ನುವಂಥ ಒಂದು ಸಾಮಾನ್ಯ ಜ್ಞಾನವೂ ಇಲ್ಲದ ಈ ರೀತಿಯ ಅತಿರೇಕದ ಹೊಲಸಿನ ಈ ಮಾತನ್ನಾಡಿದಂಥ MLC Ravikumar MLC ಆಗ್ಲಿಕ್ಕೇನೆ ಅಯೋಗ್ಯ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಒಂದು Congress ಇನ ಅಥವಾ ಇನ್ಯಾವುದೋ ಆಮ್ ಆದ್ಮಿನೋ ಇನ್ಯಾವುದೋ ಪಕ್ಷನೋ ಈ ರೀತಿಯ ವರ್ತನೆಯನ್ನು ಮಾಡಿದಾಗ ನಾವದನ್ನು ಆ ಕ್ಷಣಕ್ಕೆ ಒಂದಿಷ್ಟು ಅವರ ಮೇಲೆ ಮುಗಿಬೀಳ್ತೇವೆ, ಮಾತಾಡ್ತೇವೆ, ಪೆಟ್ಟಾಕ್ತೇವೆ, ಅವರಿಗೆ ಬುದ್ಧಿ ಹೇಳ್ತೇವೆ, ಅಲ್ಲಿಗೆ ನಿಲ್ಲಿಸ್ತೇವೆ. ಆದರೆ BJP ಅಂತ ಪಕ್ಷವನ್ನು ಪ್ರತಿನಿಧಿಸುವಂಥ ಯಾರೇ ಆದರೂ ಕೂಡ ದೇಶದ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ಪ್ರಾಚೀನತೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಅಕ್ಕ ತಂಗಿಯರು, ಸಹೋದರಿಯರು, ಮಹಿಳೆಯರ ಬಗ್ಗೆ ಮಾತಾಡುವಾಗ ಅತ್ಯಂತ ಎಚ್ಚರದಿಂದ ಮಾತಾಡಬೇಕು ಅಂತ ಇಡೀ ಸಮಾಜ ಭಾವಿಸ್ತದೆ. ಯಾಕೆಂತಂದ್ರೆ ಒಂದು ಸಂಸ್ಕೃತಿಯನ್ನ, ಈ ನೆಲದ ಒಂದು ಚಹರೆಯನ್ನ, ಅಸ್ಮಿತೆಯನ್ನ, ನಮ್ಮ ಸನಾತನತೆಯನ್ನ ನಮ್ಮ ಇಡೀಯದಾದಂಥ ಸ್ತ್ರೀ ಕುಲಕ್ಕೆ ನಾವು ಕೊಟ್ಟಂಥ ಮಾನ, ಸಮ್ಮಾನ, ಗೌರವದ ಆದ್ಯತೆಯ ಆ ಮೇಲ್ಮೆಯನ್ನ ಮೈಗೂಡಿಸಿಕೊಂಡು ಮತ್ತು ಅದನ್ನ ಇಡೀಯದಾಗಿ ತನ್ನ ರಾಜಕೀಯದ ಅಸ್ತ್ರಶಸ್ತ್ರವನ್ನಾಗಿ ಮಾಡಿಕೊಂಡು ಬಂದವರು ಯಾರು ಅಂತಂದ್ರೆ ಅದು ಬಿಜೆಪಿಯವರು. ಬಿಜೆಪಿಯವರು ಅಂತಂದ್ರೆ ಈ ದೇಶದ ಸಂಸ್ಕೃತಿಯ ಒಂದು ಪ್ರಾತಿನಿಧಿಕವಾದಂಥ ಪಕ್ಷ, ಈ ದೇಶದ ಸಾಂಸ್ಕೃತಿಕ ಮೌಲ್ಯಗಳನ್ನ ಒಂದು ಉಳಿಸುವಂತ, ಬೆಳೆಸುವಂತ, ಅದನ್ನ ಇಡೀ ಜನದನಿಯಾಗಿ ಕಟ್ಟುವಂತ ಒಂದು ಪಕ್ಷ ಅಂತ ನಾವು ನಂಬಿದ್ದೇವೆ, ಜನ ನಂಬಿದ್ದಾರೆ. ಅಂಥ ಪಕ್ಷದಿಂದ ಬಂದಂಥ MLC Ravikumar ಇಂಥ ಹೊಲಸು ಮಾತನ್ನು ಆಡುವ ಮೂಲಕ ಇಡೀ ಸ್ತ್ರೀ ಕುಲಕ್ಕೆ ಅವಮಾನ ಮಾಡ್ತಾರೆ ಅಂತ ಆದರೆ ಅವರ ಇಡೀ ವ್ಯಕ್ತಿತ್ವ ಬಿಜೆಪಿಯ ಇಡೀ ಸಂಸ್ಕೃತಿಯನ್ನ ಸೂಚಿಸ್ತದೆ ಅಂತ ನಾವೇನಾದರೂ ಭಾವಿಸಿದರೆ ಬಿಜೆಪಿಯ ಇಡೀಯದಾದಂಥ ಪಕ್ಷ ಯಾವ ರೀತಿ ಪ್ರತಿಕ್ರಿಯಿಸ್ತದೆ? ಈಗ MLC Ravikumar ಅವರ ಮಾತು ಇಡೀ ಬಿಜೆಪಿಯ ಸಾಂಸ್ಕೃತಿಕ ಒಂದು ಪ್ರಾತಿನಿಧಿಕ ಮಾತು ಅಂತ ನಾವು ಮಾತಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನು ನಾವು ಅಷ್ಟರ ಮಟ್ಟಿಗೆ ಆ ಒಂದು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅನ್ನ ನಾವು ತೆಗೆದುಕೊಳ್ಳಿಕ್ಕೂ ಆಗೋದಿಲ್ಲ. ಆದರೆ ಬಿಜೆಪಿ ಅಂತ ಪಕ್ಷದ ಒಬ್ಬ MLC ಈ ಥರ ಮಾತಾಡುವ ಮೂಲಕ ಬಿಜೆಪಿಯ ಇಡೀ ಪಕ್ಷದ ಚಹರೆಗೆ ಒಂದು ಮಸಿಯನ್ನ ಬಳಿದುವ ಕೆಲಸವನ್ನು ಅವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಒಪ್ಕೋಬೇಕಾಗತ್ತೆ ಅಂತ. Congress ಇನ ಏಕವಚನ ಸಂಬೋಧನೆ, ಅದು ಪ್ರಧಾನಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಅಂಥವರಿಗೆ ಏಕವಚನ ಸಂಬೋಧನೆಯನ್ನು ಮಾಡಿದಾಗ ಒಂದು ಸಾಂವಿಧಾನಿಕ ಪೀಠದಲ್ಲಿದ್ದಂಥ ವ್ಯಕ್ತಿಗಳಿಗೆ ನೀವು ನಿಮ್ಮ ರಾಜಕೀಯ ವಿರೋಧ ಇದ್ರೂ ಕೂಡ ಅಲ್ಲಿ ಆ ಪೀಠಕ್ಕೆ ಗೌರವವನ್ನು ನೀವು ಕೂಡ ತಕ್ಕದ್ದು ಅನ್ನುವಂಥ ವಾದವನ್ನು ನಾವು ಮಂಡಿಸ್ತೇವೆ. ಅದೇ ರೀತಿ ಯಾವುದೇ ಸರ್ಕಾರದ ಒಂದು ಮುಖ್ಯ ಕಾರ್ಯದರ್ಶಿ CS ಅಂತಂದ್ರೆ ಸರ್ಕಾರದ ಪ್ರಥಮ ಅಧಿಕಾರಿ. ಅದರಲ್ಲೂ ಶಾಲಿನಿ ರಜನೀಶ್ ಅವರು ಅವರ ಅಧಿಕಾರದ ಉದ್ದಕ್ಕೂ ಒಂದು ಸಣ್ಣ ಪುಟ್ಟ ಕೆಲವು ಆಪಾದನೆಗಳಿರಬಹುದು, ಆದರೆ ಅವರ ಕರ್ತವ್ಯ ಪ್ರಜ್ಞೆಯ ಬಗ್ಗೆ, ಅವರ ಅಹರ್ನಿಶಿ ದುಡಿಮೆಯ ಬಗ್ಗೆ, ಅವರ ಬೌದ್ಧಿಕತೆಯ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ಎಲ್ಲಿಯೂ ಯಾರೂ ಏನನ್ನೂ ಆಡಿಕೊಳ್ಳದ ಹಾಗೆ ಬದುಕಿದಂಥವರು ಶಾಲಿನಿ ರಜನೀಶ್. ಅದು ನಾವು ನೋಡಿದ್ದೇವೆ. ಶಾಲಿನಿ ರಜನೀಶ್ ಅವರ ಬಗ್ಗೆ ಅವ್ರು ಏನು ಮಾತಾಡಿದ್ರು ಅನ್ನೋದನ್ನ ನೀವು ಕೇಳಿಸ್ಕೊಳ್ಳಿ ಒಮ್ಮೆ.
ಮೀಟಿಂಗ್ ಇತ್ತು ಅಲ್ಲಿ ವಿಜಿಲೆನ್ಸ್ ಕಮಿಟಿ, ಅಲ್ಲಿ ಆದ್ರೂ ಎತ್ತೋಣ ಬೇಗ ಅದನ್ನು ಸ್ಟಾಪ್ ಮಾಡ್ಸೋಣ ಅಂತಂದ್ರೆ ಅವ್ರು ಇವತ್ತು ಮೀಟಿಂಗ್ ಕ್ಯಾನ್ಸಲ್.
ಸರ್, ಚೀಫ್ ಸೆಕ್ರೆಟರಿ ಅವರು ಕರ್ನಾಟಕಕ್ಕೆ ಇಲ್ಲ ಬರೀ ಮುಖ್ಯಮಂತ್ರಿಗೆ ಕರ್ನಾಟಕ?
ಇಲ್ಲ ಪಾಪ ಅವ್ರಿಗೆ ನಾವ್ ಹೇಳಿ ಅಂತ ಅವ್ರಿಗೆ
ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಕೇಳ್ಬಿಡೋಣ ಅಂತ. ಅನ್ನವ್ರಿಗೆ ಅಲ್ಲೇ ಕುತ್ಕೊಂಡಿರ್ತೀವಿ ಸರ್.
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ, ಡೇ ಪೂರ್ತಿ ಮುಖ್ಯಮಂತ್ರಿ.
ಸರ್.
ಈಗ ಏನ್ ಮಾಡೋಣ ರವಿಜಿ, ಏನ್ ಮಾಡೋಣ ಈಗ?
ಅವರು ರಾತ್ರಿ ರಾಜ್ಯ ಸರ್ಕಾರಕ್ಕೆ ಡೇ ಪೂರ್ತಿ ಮುಖ್ಯಮಂತ್ರಿ.
ಕೇಳಿಸ್ಕೊಂಡ್ರಲ್ಲ, ಯಾರಾದರೂ ಇಂಥ ಮಾತನಾಡಬಹುದಾ? ಒಬ್ಬ ಶಾಸಕ, ಒಬ್ಬ ಸಚಿವ, ಒಬ್ಬ MLC, ನೀವು ಜನರನ್ನ ಪ್ರತಿನಿಧಿಸ್ತೀರಿ, ನೀವು ನೆಂತ ನೆಲದ ಸಂಸ್ಕೃತಿಯನ್ನು ಪ್ರತಿನಿಧಿಸ್ತೀರಿ. ಆಮೇಲೆ ರವಿಕುಮಾರ್ ಅವರೇ, ರಾತ್ರಿಡೀ ಸರ್ಕಾರದ ಕೆಲಸ, ಹಗಲು CM ಅವ್ರಿಗೆ ಕೆಲಸ ಮಾಡ್ತಾರೆ ಅಂತ ನೀವು ಹೇಳ್ತೀರಲ್ಲ, ನೀವು ಅದನ್ನು ಅತ್ಯಂತ ಗಂಭೀರವಾಗಿ ಹೇಳಿದ್ದಾದರೆ ನಿಮ್ಮ ಮಾತಿನ ಒಳಾರ್ಥ, ಮರ್ಮಾರ್ಥ ಮತ್ತು ಸೂಚ್ಯಾರ್ಥ ಇವನ್ನೆಲ್ಲ, ಸೂಕ್ಷ್ಮಾರ್ಥ ಇವನ್ನೆಲ್ಲ ಇಟ್ಕೊಂಡು ನಾವು ಅದನ್ನು ನೋಡ್ಬೋದಿತ್ತೇನೋ. ಆದರೆ ನೀವು ಯಾವ ಕಾಂಟೆಸ್ಟಲ್ಲಿ ಮಾತಾಡಿದಿರಿ, ಯಾವ ರುಚಿ ಅಭಿರುಚಿಯಲ್ಲಿ ಅದನ್ನು ಹೇಳಿದ್ದೀರಿ, ಅದಕ್ಕೆ ಸುತ್ತಲಿದ್ದಂಥ ನಿಮ್ಮ ಗಂಡಸು ಕುಲದ ಪ್ರತಿಕ್ರಿಯೆ ಹೇಗಿತ್ತು, ಅಲ್ಲಿ ವಿಧಾನಸೌಧದ ಭದ್ರತಾ ವ್ಯವಸ್ಥೆಯನ್ನು ನೋಡ್ಕೊಳ್ಳುವಂಥ ಪೊಲೀಸ್ ಅಧಿಕಾರಿ DCP ಕರಿಬಸನಗೌಡರು ಇದ್ರಲ್ಲ, ಅವರು ಬಿದ್ದು ಬಿದ್ದು ನಗ್ತಾ ಇದ್ರು. ಪೊಲೀಸ್ ಇಲಾಖೆ ಇದರ ಬಗ್ಗೆ ಏನು ಹೇಳುತ್ತೆ? ಸಮವಸ್ತ್ರದಲ್ಲಿದ್ದಾರೆ ಅವರು, ಅಧಿಕಾರದಲ್ಲಿದ್ದಾರೆ, ಡ್ಯೂಟಿಯಲ್ಲಿದ್ದಾರೆ. ಡ್ಯೂಟಿಯಲ್ಲಿದ್ದಂಥ ಒಬ್ಬ ವ್ಯಕ್ತಿ ತಮ್ಮದೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿಯ ಬಗ್ಗೆ ಇಂಥ ನೀಚ ಮಾತುಗಳು, ಇಂಥ ಸೊಂಟದ ಕೆಳಗಿನ ಮಾತುಗಳು, ಇಂಥ ಒಂದು ಹಲ್ಕ ಮಾತುಗಳು ಬಂದಾಗ ಅದನ್ನ ಎಂಜಾಯ್ ಮಾಡ್ತಾರೆ, ನಗುತ್ತಾರೆ, ಮಜಾ ತಗೊಳ್ತಾರೆ ಅಂತ ಆದರೆ ಕೇವಲ ರವಿಕುಮಾರ್ ಅಷ್ಟೇ ಅಲ್ಲ, ಈ ವಿಡಿಯೋದಲ್ಲಿರುವಂಥ ಎಲ್ಲ ಅವರ ಮಾತಿಗೆ ಪ್ರತಿಕ್ರಿಯಾತ್ಮಕವಾಗಿ ನಕ್ಕಂತ, ಎಂಜಾಯ್ ಮಾಡಿದಂಥ, ಅದನ್ನು ಆಸ್ವಾದಿಸಿದಂಥ ಪ್ರತಿಯೊಬ್ಬರಿಗೂ ಅವರ ಆ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿ ಇದ್ದೂ ಕೂಡ ಒಂದು ಹೆಣ್ಣುಮಗಳ ಮಾನ ಸಮ್ಮಾನವನ್ನ ಗೇಲಿಯ ವಸ್ತುವಾಗಿ ಬಳಸಿದ್ದಕ್ಕೆ ಸರ್ಕಾರದ ಪ್ರಥಮ ಅಧಿಕಾರಿಯ ಬಗ್ಗೆ, ಒಂದು ಸಾಂವಿಧಾನಿಕ ಹುದ್ದೆಯ ಬಗ್ಗೆ, IAS ಅಧಿಕಾರಿಯ ಬಗ್ಗೆ ಈ ರೀತಿಯ ತುಚ್ಛವಾದಂಥ ಮಾತಾಡಿ ಗೇಲಿಗೆ ಒಳಪಡಿಸಿ ಅವರ ಮಾನ ಕಳೆದಂಥ ಈ ಒಂದು ಸ್ಥಿತಿಗೆ ಎಲ್ಲರೂ ಜವಾಬ್ದಾರರು, ಜವಾಬ್ದಾರಿಕೆಯನ್ನು ಹೊರತಕ್ಕದ್ದು ಮತ್ತು ಅವರ ಮೇಲೆ ಕಾನೂನಿನ ಕ್ರಮ ಜರುಗಿಸಬೇಕು. ಏನಂತ ಭಾವಿಸಿದ್ದಾರೆ ಈ ರವಿಕುಮಾರ್? ಹೆಂಡತಿ ಮಕ್ಕಳಿಲ್ವ ನಿಮಗೆ? ಸಮಾಜದಿಂದ ಬಂದಿಲ್ವ ನೀವು? ನಿಮ್ಮ ಸಂಸ್ಕೃತಿ ಅಂದ್ರೆ ಏನು ಹಾಗಾದ್ರೆ? ನಿಮ್ಮ ಈ ದುಷ್ಟ ಸಂಸ್ಕೃತಿಯನ್ನ, ಈ ನೀಚ ಸಂಸ್ಕೃತಿಯನ್ನ, ಈ ಹೇಸಿಗೆ ಸಂಸ್ಕೃತಿಯನ್ನ, ನಿಮ್ಮ ಈ ನೀಚ ನಾಲಿಗೆಯ ಸಂಸ್ಕೃತಿಯನ್ನ BJP ಸಂಸ್ಕೃತಿ ಅಂತ ನಾವು ಭಾವಿಸಬೇಕೇನು?
ಸರ್ಕಾರದ ಒಂದು ಹಗರಣಗಳ ಬಗ್ಗೆ, ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಪ್ರತಿಭಟಿಸುವಂಥ ಸಂದರ್ಭದಲ್ಲಿ ನಿಮಗೆ ಒಂದು ಕನಿಷ್ಠ ಮಟ್ಟದ ಗಾಂಭೀರ್ಯ ಬೇಡವಾ? ಹಾಗಾದರೆ ನೀವೇನು ಹುಡುಗಾಟಿಕೆ ಮಾಡ್ತಾ ಇದ್ದೀರಾ? ಪ್ರತಿಭಟನೆ ಅಂತಂದ್ರೆ ನಿಮಗೆ ಎಂಜಾಯ್ ಮಾಡುವಂಥ ಅಖಾಡವಾಗಾದರೆ ಏನು ಜನರ ಕಣ್ಣಿಗೆ ಬೂದಿ ಎರಚುತ್ತಾ ಇದ್ದೀರಾ ನೀವು? Congress ರೊಟ್ಟಿಗೆ ಶಾಮೀಲಾಗಿ ಮಾಡಬಾರದ ಕೆಲಸಗಳನ್ನು ಮಾಡಿಕೊಂಡು, ದೋಚಬಾರದಷ್ಟು ದುಡ್ಡನ್ನು ದೋಚ್ಕೊಂಡು, ನಿಮ್ಮ ನಿಮ್ಮ ಮನೆ ಮನೆತನ, ನಿಮ್ಮ ಮಕ್ಕಳು ಮತ್ತೆ ಅದರ ತಲೆಮಾರುಗಳ ಬಗ್ಗೆ ಬೇಕಷ್ಟು ಬಾಚಿಕೊಂಡು ನೀವು ಪ್ರತಿಭಟನೆಯ ನಾಟಕ ಆಡ್ತಿದ್ದೀರಿ, ಭ್ರಷ್ಟಾಚಾರದ ನಾಟಕ ಆಡ್ತಾ ಇದ್ದೀರಿ. ನೀವು ನಿಜವಾಗಿಯೂ ಪ್ರತಿಪಕ್ಷದ ಆ ಒಂದು ಕನ್ಸ್ಟ್ರಕ್ಟಿವ್ ಆದಂಥ, ರಚನಾತ್ಮಕವಾದಂಥ ಒಂದು ಯಾವ ಪ್ರತಿಭಟನೆಯನ್ನು ಕರ್ನಾಟಕದ BJP ಮಾಡ್ತಾ ಇಲ್ಲ. ಅದು ಜನರಿಗೆ ಅರ್ಥ ಆಗಿದೆ. ನೀವು ಆಡಳಿತ ಪಕ್ಷದೊಟ್ಟಿಗೆ ಸೇರ್ಕೊಂಡಿದ್ದೀರಿ. ನಾನು ತಟ್ಟದಂಗೆ ಮಾಡ್ತೇನೆ, ನೀನು ಅತ್ತಂಗೆ ಮಾಡು ಅಂತ. ನಮ್ಮಲ್ಲಿ ಗಾದೆ ಇದೆ, ತಟ್ಟಿ ಬಡಿದು ಬೆಕ್ಕಿ ಹೆದರ್ಸೋದು ಅಂತ. ನೀವು ಅದನ್ನೇ ಮಾಡ್ತಾ ಇದ್ದದ್ದು. ನಮಗದು ಗೊತ್ತಿಲ್ಲ ಅಂತ ಭಾವಿಸಬೇಡಿ. ಅದಲ್ಲದೆ ಇದ್ರೆ Congress ಸಿನ ಈ ದುಷ್ಟ ಭ್ರಷ್ಟ ಈ ಹಗರಣಗಳು, ಪ್ರತಿ ಇಲಾಖೆಯಲ್ಲಿ ದುಡ್ಡನ್ನು ತಿನ್ನುವಂಥ ಈ ನಾಚಿಕೆಗೇಡಿನ ಸರ್ಕಾರಕ್ಕೆ ನೀವು ಮುಳ್ಳಾಗ್ತಿದ್ರಿ, ಅತ್ಯಂತ ರೋಷಾವೇಶದಿಂದ ಪ್ರತಿಭಟಿಸ್ತಿದ್ರಿ. ಪ್ರಜಾಪ್ರಭುತ್ವದ ಒಂದು ನಿರ್ದಿಷ್ಟ ಪ್ರತಿಪಕ್ಷವಾಗಿ ನೀವು ನಿಂತಿದ್ದೇ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಸಿದ್ದರಾಮಯ್ಯನವರ ಸರ್ಕಾರ ಕೆಳಗೆ ಬೀಳಲೇಬೇಕಿತ್ತು. ನಿಮಗೆ ಆ ದಮ್ಮು ಇಲ್ಲ, ಪ್ರಾಮಾಣಿಕತೆಯೂ ಇಲ್ಲ, ನಿಮಗೆ ಆ ಒಂದು ದೃಷ್ಟಿಯೂ ಇಲ್ಲ, ಗುರಿಯೂ ಇಲ್ಲ. ನಿಮಗೆ ಓಡೋಗೋ ನನ್ನ ಹರ್ಕೊಂಡಷ್ಟು ಬಂತು ಅಂತ ಈ Congress ಸರ್ಕಾರವನ್ನು ಪ್ರತಿಭಟಿಸಬೇಕು ಅಂತ ಪ್ರತಿಭಟಿಸ್ತೀರಿ, ವಿರೋಧಿಸಬೇಕು ಅಂತ ವಿರೋಧಿಸ್ತೀರಿ, ಒಳಗಡೆಯ ಆಟ ಬೇರೆಯೇ. ಇಂಥ ಒಂದು ನಿಮ್ಮನ್ನೂ ನೀವು ಕಳ್ಕೊಂಡಿದ್ದೀರಿ, ಜನಕ್ಕೆ ನೀವು ಮೋಸ ಮಾಡ್ತಾ ಇದ್ದೀರಿ, ನಿಮ್ಮನ್ನು ನೀವು ಮಾರ್ಕೊಂಡಿದ್ದೀರಿ. ಆದರೆ shalinirajneesh ಅಂತ ಒಬ್ಬ IAS ಅಧಿಕಾರಿಯ ಬಗ್ಗೆ ಒಬ್ಬ ಮಾಮೂಲಿ MLC ಅನ್ನುವಂಥ ಒಂದು ಇರಾದೆಯಲ್ಲಿ ನಿಮ್ಮ ದರ್ಪ, ದುರಹಂಕಾರ, ನಿಮ್ಮ ಮಾತು, ನಿಮ್ಮ ಶಬ್ದ ಪ್ರಯೋಗ, shalinirajneesh ಅವರ ಬಗ್ಗೆ ಇಂಥ ಮಾತು ನೀವು ಆಡ್ತೀರಿ ಅಂತ ಆದರೆ ನಿಮ್ಮ ತಾಯಿಯ ಬಗ್ಗೆ, ನಿಮ್ಮ ಹೆಂಡತಿಯ ಬಗ್ಗೆ, ನಿಮ್ಮ ಸಹೋದರಿಯರ ಬಗ್ಗೆ, ನಿಮ್ಮ ಮಕ್ಕಳ ಬಗ್ಗೆಯೂ ಕೂಡ ನಿಮಗೆ ಇಂಥದೇ ನೀಚ ಬುದ್ಧಿ ಇದೆ ಅನ್ನೋದನ್ನು ಸಮಾಜ ಭಾವಿಸಬೇಕಾಗತ್ತೆ. ಜಾಗ್ರತೆ. ಮಾತು ಮುತ್ತು ಅಂತಾರೆ, ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಅಂತಾರೆ. ನೀವೀಗ ಸಾರ್ವಜನಿಕವಾಗಿ ಕ್ಷಮೆ ಕೇಳ್ತಿದ್ರಿ, ನೀವು ಮನುಷ್ಯರಾಗಿದ್ದರೆ ಇಷ್ಟು ಹೊತ್ತಿಗೆ ಬಸವರಾಜ ಹೊರಟ್ಟಿಯವರು ಅತ್ಯಂತ ಸುಸಂಸ್ಕೃತ ಮತ್ತು ಜವಾಬ್ದಾರಿಯುತವಾದಂಥ ಒಬ್ಬ ಸಭಾಪತಿ, ಅವರು ಯಾವತ್ತೂ ಯಾವುದೇ ಪ್ರಕರಣದಲ್ಲೂ ಪಕ್ಷವನ್ನಾಗಲಿ ವ್ಯಕ್ತಿಯನ್ನಾಗಲಿ ನೋಡಿ ನ್ಯಾಯವನ್ನು ಕೊಡುವಂಥ ಮನುಷ್ಯ ಅಲ್ಲ. ನ್ಯಾಯವೇ ನ್ಯಾಯ ಅಷ್ಟೇ. ಅವರು ಕೂಡ ತೀವ್ರವಾದ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ನಿಮ್ಮ ಮಾತಿನ ಬಗ್ಗೆ. ಕಲಬುರಗಿಯಲ್ಲಿ ಹೆಣ್ಮಗಳ ಬಗ್ಗೆ ಮತ್ತೆ ಇಲ್ಲ ಸಲ್ಲದ ಮಾತನಾಡಿದ್ರಿ, ಅವ್ರಿಗೂ ಅವಮಾನ ಮಾಡಿದ್ರಿ. ಇಲ್ಲಿ ಶಾಲಿನಿ ರಜನೀಶ್ ಅವರ ಬಗ್ಗೆ ಇಲ್ಲ ಸಲ್ಲದ ಎಂಥ ಮಾತ್ರಿ ಅದು, ಎಷ್ಟು ಕೆಟ್ಟ ಅರ್ಥ ಕೊಡುವ ಮಾತ್ರಿ ಅದು. ಒಂದು ಹೆಣ್ಣು ಮಗಳ ಬಗ್ಗೆ ನೀವು ಈ ರೀತಿ ಮಾತನ್ನ ಸಾರ್ವಜನಿಕವಾಗಿ ಆಡ್ತೀರಿ ಅಂತಾದ್ರೆ ನಿಮ್ಮ ನಾಲಿಗೆಯನ್ನ ಏನ್ ಮಾಡ್ಬೇಕ್ರಿ? ಅಥವಾ ಅದು ನಾಲಿಗೆಯೋ ಅಥವಾ ಬೇರೆ ಏನಾದರೂ ಅನ್ನುವ ಪ್ರಶ್ನೆಯನ್ನು ಕೇಳಬಾರ್ದೆ? ಮಹಿಳಾ ಆಯೋಗ, ಪೊಲೀಸ್ ಇಲಾಖೆ, ಈಗಾಗಲೇ Congress ಸಿನ ಒಂದು ವಿಂಗು ಮತ್ತು KPCC S Manohar ಅವರು ಸಭಾಪತಿ ಹೊರಹಟ್ಟಿಯವರಿಗೆ ದೂರನ್ನು ಕೊಟ್ಟಿದ್ದಾರೆ. ಸಭಾಪತಿಯವರು ಬಹಳ ನೊಂದಿದ್ದಾರೆ ಮತ್ತು ಬಹಳ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಅದನ್ನು ಗಮನಿಸಿದರೆ ರವಿಕುಮಾರ್ ಮೇಲೆ, ಯಾಕೆಂದರೆ ಇವರದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹೆಣ್ಮಕ್ಕಳ ಬಗ್ಗೆ ಅವಮಾನಕಾರಕವಾದಂಥ ಮಾತನಾಡ್ತಾ ಬಂದಿದ್ದಾರೆ ಇದೇ ರವಿಕುಮಾರ್. ಹಾಗಾಗಿ ಅವರ ಮೇಲೆ ನಿರ್ದಿಷ್ಟ ಕ್ರಮವನ್ನು ತೆಗೆದುಕೊಳ್ತೇನೆ ಅನ್ನುವಂಥ ಮಾತನ್ನ ಹೊರಹಟ್ಟಿಯವರು ಆಡಿದ್ದಾರೆ ಅನ್ನೋದು ಈಗ ಬರ್ತಾ ಇರುವಂಥ ಸುದ್ದಿ. ಅದೇ ರೀತಿಯಲ್ಲಿ ಬಸನಗೌಡ, ಆ ಕರಿಬಸನಗೌಡರ ಮೇಲೂ ಆಕ್ಷನ್ ಆಗಬೇಕು. ಒಬ್ಬ ಸಮವಸ್ತ್ರದಲ್ಲಿರುವ ಪೊಲೀಸ್ ಅಧಿಕಾರಿಯ ವರ್ತನೆ ಇಷ್ಟು ಕೀಳ್ಮಟ್ಟದಲ್ಲಿರ್ತದ? ಯಾರೋ ಏನೋ ಮಾತಾಡಿದ್ರು ಒಂದು ಹೆಣ್ಮಗಳ ಬಗ್ಗೆ, ಅದರಲ್ಲೂ ಮುಖ್ಯ ಕಾರ್ಯದರ್ಶಿ, ಸರ್ಕಾರದ ಪ್ರಥಮ ಅಧಿಕಾರಿ, ಜವಾಬ್ದಾರಿಯುತ ಸ್ಥಾನದಲ್ಲಿರುವವರು, ನಿಮಗೆ ಅವರ ಬಗ್ಗೆ ವಿಭಿನ್ನವಾದಂಥ ಅಥವಾ ಏನಾದರೂ ವಿರೋಧಾತ್ಮಕವಾದಂಥ ಮಾತು ಅಥವಾ ಅವರ ಬಗ್ಗೆ ನಿಮಗೆ ಒಂದು ಪ್ರಶ್ನೆ ಇದ್ದರೆ ನೇರವಾಗಿ ಅದನ್ನು ಕೇಳಿ, ಗಂಭೀರವಾಗಿ ಕೇಳಿ, ಪ್ರತಿಭಟನೆ ಮಾಡಿ. ಅದರಲ್ಲೇನಿದೆ? ರಾತ್ರಿ ಇಡೀ ಸರ್ಕಾರದ ಕೆಲಸ, ಹಗಲಿಡೀ CMನ ಕೆಲಸ ಅಂತಂದರೆ ಆ ಶಾಲಿನಿ ರಜನೀಶ್ ಅವರ ಹೆಣ್ಣುತನಕ್ಕೆ ಹೆಣ್ಣುಮಗಳಾಗಿ ಅವರು ಆ ಮಾತನ್ನು ಯಾವ ರೀತಿ ಸ್ವೀಕರಿಸಬೇಕು? ನೀವು ಮನುಷ್ಯರೇ ಆಗಿದ್ದರೆ ಕನಿಷ್ಠ ಮಟ್ಟದ ಎಲ್ಲೋ ಬಾಯಿ ತಪ್ಪಿ ನಾನು ಈ ಮಾತನ್ನು ಆಡಿದ್ದೇನೆ ಅನ್ನುವಂಥ ಪ್ರಜ್ಞೆ ನಿಮಗೇನಾದ್ರು ಇದ್ದರೆ, ಆದರೆ ನಿಜವಾಗಿ ಹೇಳಬೇಕು ಅಂದರೆ ನೀವು ಬಾಯಿ ತಪ್ಪಿ ಆಡಿದ್ದಲ್ಲ, ನೀವು ಆಡಲೇಬೇಕು ಅಂತ. ಯಾಕೆಂದರೆ ಇದು ಮಾಧ್ಯಮದಲ್ಲಿ ದಾಖಲಾಗಿದೆ, ರೆಕಾರ್ಡ್ ಆಗಿದೆ, ಸ್ಪಷ್ಟವಾಗಿ ರೆಕಾರ್ಡ್ ಆಗಿದೆ. ಅದು ಸಾರ್ವಜನಿಕ ಜೀವನಕ್ಕೆ ಹೋಗ್ತದೆ ಅಂತ ಗೊತ್ತು ನಿಮಗೆ. ಅಂಥ ಒಂದು ಪ್ರಜ್ಞೆಯಲ್ಲಿ ನೀವು ಮಾತಾಡಿದ್ದೆ ಅಂತಾದರೆ ಉದ್ದೇಶಪೂರ್ವಕವಾಗಿಯೇ ಈ ಹೊಲಸಿನ ನಾಲಿಗೆಯನ್ನು ನೀವು ಬಳಸಿದ್ದೀರಿ. ಎಷ್ಟು ದಾಷ್ಟ್ಯ ಇರಬೇಕು ನಿಮಗೆ ಅಂದರೆ ನಿಮ್ಮ ಕುಲ ಸಂಸ್ಕೃತಿ ಅದು, ನಿಮ್ಮ ವ್ಯಕ್ತಿತ್ವವು ಅದು. ಹಾಗೇ ಭಾವಿಸಬೇಕಾಗತ್ತೆ. ಈಗ ಸಾರ್ವಜನಿಕ ಜೀವನದಲ್ಲಿ ರೆಕಾರ್ಡ್ ಆಗ್ತಾ ಇದ್ದಾಗ ನೀವು ಇಂಥ ಹೊಲಸು ಮಾತನ್ನು ಆಡ್ತೀರಿ, ಹೆಣ್ಣುಮಕ್ಕಳಿಗೆ ಅವಮಾನ ಮಾಡ್ತೀರಿ, ಸ್ತ್ರೀ ಕುಲಕ್ಕೆ ಅವಮಾನ ಮಾಡ್ತೀರಿ, ಶಾಲಿನಿ ರಜನೀಶ್ ಅಂತ IAS ಅಧಿಕಾರಿಯನ್ನ ಈ ರೀತಿ ನೀವು ಗೇಲಿ ಮಾಡ್ತೀರಿ ಅಂತ ಆದರೆ ಅದು ನಿಮ್ಮ ಹುಟ್ಟುಗುಣ, ನಿಮ್ಮ ಚಾರಿತ್ರ್ಯ, ಅದು ನಿಮ್ಮ ನಾಲಿಗೆ ಸಂಸ್ಕೃತಿ.
ಅಂತಲೇ ಭಾವಿಸಬೇಕಾಗತ್ತೆ. ಹಾಗಾಗಿ ಇದಕ್ಕೆ ನಿರ್ದಿಷ್ಟವಾದಂಥ ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ದೂರು ದಾಖಲಾಗಿದೆ, FIR ಆಗಿದೆ. ಅದು ಅತ್ಯಂತ ತೀಕ್ಷ್ಣವಾಗಿ ಕಾರ್ಯರೂಪಕ್ಕೆ ಬರಬೇಕು. ಅದರ ಜೊತೆ ವೈಯಕ್ತಿಕವಾಗಿ shalinirajneesh ಅವರಿಗೆ ಮತ್ತು ಸಾರ್ವಜನಿಕವಾಗಿ ಕನಿಷ್ಠ ಮಟ್ಟದ ನಿಮಗೆ MLC ಅನ್ನುವಂಥ ಒಂದು ಪ್ರಜ್ಞೆ ಇದ್ದರೆ, ಸಾರ್ವಜನಿಕ ಜೀವನದಲ್ಲಿದ್ದೇನೆ ಅನ್ನುವಂಥ ಒಂದು ಕನಿಷ್ಠ ಮಟ್ಟದ ಅರಿವಿದ್ದರೆ, ಆ ಸ್ಥಾನ ಮಾನ ಗೌರವಕ್ಕೆ ಚ್ಯುತಿ ತಂದಿದ್ದೇನೆ ಅನ್ನುವಂಥ ಒಂದು ಸಣ್ಣ ಅಪರಾಧಿ ಪ್ರಜ್ಞೆ ಇದ್ದರೆ shalinirajneesh ಅವರಿಗೂ ಕ್ಷಮೆ ಕೇಳಬೇಕು, ಸಾರ್ವಜನಿಕವಾಗಿಯೂ ಕ್ಷಮೆ ಕೇಳಬೇಕು. ಮತ್ತೆ ಈಗಾಗಲೇ BJP ಮುಖಂಡರು ನಿಮ್ಮ ಮೇಲೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. BJPಯ ಕಚೇರಿಗೆ ಕರೆಸಿಕೊಂಡು ನಿಮಗೆ ಉಗಿದಿದ್ದಾರೆ ಅಂತಲೂ ಕೇಳಲ್ಪಟ್ಟಿದ್ದೇವೆ. ಏನೇ ಆದರೂ ನೀವು BJPಗೆ ಒಂದು ಕಪ್ಪು ಚುಕ್ಕೆಯನ್ನು ತರುವಂಥ ಒಬ್ಬ MLC ಆಗ್ತಾ ಇದ್ದೀರಿ. ನಿಮ್ಮ ಮಾತು ಇಡೀ BJPಯ ಮನೆ ಮತ್ತು ಮನಸ್ಸನ್ನ, ಸಂಸ್ಕೃತಿಯನ್ನ ಕುಲಗೆಡಿಸ್ತಾ ಇದೆ. ರವಿಕುಮಾರ್, MLC Ravikumar ಅವರ ಈ ಹೆಣ್ಮಕ್ಕಳ ಬಗ್ಗೆ ಇರುವಂಥ ಈ ಕೆಟ್ಟ ಮನೋಭಾವ, ಒಂದು ತುಷ್ಟೀಕರಣದ ಒಂದು ವ್ಯಕ್ತಿತ್ವ, ಆಮೇಲೆ ಈ ದುಷ್ಟ ನಾಲಿಗೆ, ಹೊಲಸು ನಾಲಿಗೆ, ಅದೇ ಸಂಸ್ಕೃತಿ BJPಯ ಸಂಸ್ಕೃತಿ ಆಗ್ತಾ ಇದೆಯೇ ಅನ್ನುವ ಸಾರ್ವಜನಿಕ ಪ್ರಶ್ನೆಗೆ ಕೂಡ BJP ಪಕ್ಷವೂ ಉತ್ತರಿಸಬೇಕಾಗತ್ತೆ. Congress ಹೇಳ್ತದೆ ಅಂತಲ್ಲ, ಸ್ವತಃ BJP ತಾನೊಂದು ಈ ದೇಶದ ಸಾಂಸ್ಕೃತಿಕ ಹರಿವಿನಲ್ಲಿ ಹರಳುಗಟ್ಟಿದ ಒಂದು ಪಕ್ಷ ಅನ್ನುವಂಥ ಅರಿವಿದ್ರೆ ಇಂಥ ಈ ಕುಲಗೇಡಿಗಳು, ನಡತೆಗೆಟ್ಟವರು, ನಾಲಿಗೆಗೆಟ್ಟವರು ಈ ಥರದ ಮಾತುಗಳನ್ನು ಆಡ್ತಾರೆ ಅಂತಾದರೆ ಅದು ನಿಮ್ಮ ಪಕ್ಷದ ಮಾತಾಗತ್ತೆ, ನೆನಪಿಡಿ. ಮತ್ತು ನಿಮ್ಮ ಪಕ್ಷದ ನಾವು ಸಂಸ್ಕೃತಿಯಾಗಿ ಬಿಂಬಿತ ಆಗ್ತಾ ಇದೆ. ಮಾಧ್ಯಮಗಳಲ್ಲಿ ಇದೇನಾ BJP ಸಂಸ್ಕೃತಿ, Congress ಸಂಸ್ಕೃತಿಯ ಬಗ್ಗೆ ಮಾತಾಡುವ ನೈತಿಕತೆ ನಿಮಗೇನಿದೆ ಅನ್ನುವ ಮಾತು ಕೇಳಿಬರ್ತಾ ಇದೆ. ಅದು ಮತ್ತು ಸತ್ಯ ಕೂಡ. ನಿಮ್ಮ ಪಕ್ಷದ ಒಂದು ವ್ಯಕ್ತಿಗಳು ಆಡುವ ಮಾತಿನ ಮೇಲೆ ಪಕ್ಷದ ಒಂದು ನಿಗಾ ಇಲ್ಲ ಅಂತಾದರೆ, ಅವರಿಗೊಂದು ಸಾಂಸ್ಕೃತಿಕ ಪ್ರಜ್ಞೆ ಇಲ್ಲ ಅಂತಾದರೆ, ಇವತ್ತು shalinirajneesh ಅಂತ IAS ಅಧಿಕಾರಿಗೆ ನೀವು ಈ ಥರ ಮಾತಾಡಿದ್ರೆ ಇನ್ನು ಸಾಮಾನ್ಯ ಹೆಣ್ಮಕ್ಳ ಬಗ್ಗೆ ಇರುವ ನಿಮ್ಮ ಮನೋಭಾವ ಯಾವ ಮಟ್ಟದ್ದು? ಯಾವ ರೀತಿ ನೀವು ಗೇಲಿ ಮಾಡಬಹುದು? ನಿಮ್ಮ ಆಟ ಕೂಟ ಅಲ್ಲೆಲ್ಲ ನೀವು ಹೆಣ್ಮಕ್ಕಳನ್ನ ಯಾವ ದೃಷ್ಟಿಯಲ್ಲಿ ನೋಡ್ತೀರಿ? ಈ ಗೋಸುಂಬೆತನಕ್ಕೆ ನಾಚಿಕೆ ಆಗಬೇಕು ನಿಮಗೆ.
ಮಾನ ಸಮ್ಮಾನವನ್ನು ಈ ರೀತಿ ಕಳ್ಕೊಳ್ತಿದ್ದೀರಲ್ಲ, ಇಡೀ BJPಯ ಮಾನ ಸಮ್ಮಾನವನ್ನು ಕಳೆದು ಹಾಕಿದ್ದೀರಿ ಇವತ್ತು. ಕೊಳಕು ಸಂಸ್ಕೃತಿ ಅನ್ನುವಂಥ ರೀತಿಯಲ್ಲಿ ಅದಕ್ಕೆ ಲೇಬಲ್ ಅಂಟಿಸ್ಲಿಕ್ಕೆ ನಿಮ್ಮ ಮಾತು, ನಿಮ್ಮ ನಾಲಿಗೆಯೇ ಕಾರಣ. ಇದೇ ಸಭಾಪತಿ ಹೊರಟ್ಟಿಯವರು ಇವರ ಮೇಲೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ತಾರೆ. ಮಹಿಳಾ ಆಯೋಗ ಇವರ ಮೇಲೆ ಕ್ರಮಕ್ಕೆ ಮುಂದಾಗಬೇಕು. ಮತ್ತು ಆದ FIR ಅದು ನಿರ್ದಿಷ್ಟವಾದಂಥ ಕಾರ್ಯಾಚರಣೆಯನ್ನು ಮಾಡಿ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕು. ಅವರು ಸಾರ್ವಜನಿಕವಾಗಿ ಮತ್ತು ವೈಯಕ್ತಿಕವಾಗಿ ಶಾಲಿನಿ ರಜನೀಶ್ ಅವರ ಎದುರು ಅವರು ಕ್ಷಮೆಯನ್ನು ಕೇಳತಕ್ಕದ್ದು. ಇದು ಕೇವಲ ಶಾಲಿನಿ ರಜನೀಶ್ ಅವರಿಗಾದ ಅವಮಾನ ಅಲ್ಲ, ಇದು ಈ ನಾಡಿನ, ಈ ದೇಶದ ಸ್ತ್ರೀ ಕುಲಕ್ಕೆ ರವಿಕುಮಾರ್ ಮಾಡಿದ ಅವಮಾನ, ಎರಚಿದ ಹೊಲಸು. ಆದ್ದರಿಂದ ಈ ಪ್ರಕರಣ ಒಂದು ಸಾಮಾನ್ಯ ಪ್ರಕರಣವಾಗಿ ಕಾಣಬಹುದು, ಆದರೆ ಇದು ಅಸಾಮಾನ್ಯವಾದಂಥ ಪ್ರಕರಣ ಮತ್ತು ಇದನ್ನು ತೀರಾ ಗಂಭೀರವಾದಂಥ ಪ್ರಕರಣ ಅಂತ ಪರಿಗಣಿಸಲೇಬೇಕು. ಯಾಕೆಂತಂದರೆ ನಮ್ಮ ಹೆಣ್ಣು ಮಕ್ಕಳಿಗೆ ಇವರು ಮನೋಭಾವ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಎಲ್ಲಿ ಹೆಣ್ಣಿಗೆ ಅವಮಾನ ಆಗುತ್ತೋ, ಎಲ್ಲಿಗೆ ಹೆಣ್ಣಿನ ಇಡೀ ವ್ಯಕ್ತಿತ್ವವನ್ನು ಮೆಟ್ಟುತ್ತಾರೋ ಅವರಿಗೆ ಅಶ್ಲೀಲವಾಗಿ ಅವರನ್ನು ಬಳಸ್ಕೊಳ್ತಾರೆ ಮತ್ತು ಅಶ್ಲೀಲವಾಗಿ ಅವರನ್ನು ನಡೆಸ್ಕೊಳ್ತಾರೆ, ಮಾತಾಡ್ತಾರೆ ಅಂತ ಆದರೆ ಆ ಸಮಾಜದಲ್ಲಿ ಯಾವುದೇ ರೀತಿಯ ಒಂದು ಆತ್ಮಾನುಸಂಧಾನದ ಪ್ರಜ್ಞೆಯೇ ಇಲ್ಲ ಅಂತ ನಾವು ಭಾವಿಸಬೇಕಾಗತ್ತೆ. ಅದು ಒಂದು ಸುಸಂಸ್ಕೃತ ಸಮಾಜ ಆಗಲಿಕ್ಕೆ, ಸಮೃದ್ಧವಾದಂಥ ಸಮಾಜ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂತಂದರೆ ನಾವು ಹೆಣ್ಣನ್ನು ಪೂಜನೀಯ ವ್ಯಕ್ತಿ ಅಂತಲೂ ಗಮನಿಸ್ತೇವೆ, ತಾಯಿ ಅಂತಲೂ ಗಮನಿಸ್ತೇವೆ, ಪ್ರಕೃತಿ ಅಂತ ಗಮನಿಸ್ತೇವೆ. ನಮ್ಮ ಇಡೀ ಸಂಸ್ಕೃತಿಯ ತಾಯ ಬೇರು ಏನು ಅಂತಂದರೆ ಅದು ಹೆಣ್ಣು. ಯಾಕೆಂತಂದರೆ MLC Ravikumar ಅವರ ತಾಯಿಯೂ ಒಬ್ಬರು ಹೆಣ್ಣು. ಅದನ್ನು ಅವರು ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.